ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಎಲ್ಲಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀರಾ? ಸೊ ಎಲ್ಲ ಒಂದು ಹೋಟ್ಲ್ ಹತ್ರ ಇದ್ದೀನಿ, ಅಂದರೆ ನಿಯರ್ ಮೂಡಿಗೆರೆ ಹತ್ರ. ಏನು ಸ್ಪೆಷಲ್ಲು ಅಂದರೆ, ಸ್ಪೆಷಲ್ ಏನು ಅಂದರೆ ಒಂದು ರೈಡ್ ಹೋಗ್ತಾ ಇದ್ದೀನಿ. ಅಂದರೆ ಕಾರ್ಕಳಗೆ ಒಂದು ಅಡ್ವೆಂಚರ್ ರೈಡು, ಫುಲ್ಲು ಫುಲ್ ಆಫ್ ರೋಡೇ ಇರುತ್ತೆ. ಇಲ್ಲೊಂದು ನೋಡಿ, ಒಂದು ಗಾಡಿ ಇದೆ. ಇದು ಯಾವ ಗಾಡಿ ಹೇಳಿ? ಫಸ್ಟು ನೋಡಿದ ತಕ್ಷಣ ಕನ್ಫ್ಯೂಸ್ ಆಗ್ಬೋದು. ಆಮೇಲೆ ಒನ್ ಬೈ ಒನ್ ಇಂಜಿನ್ ಎಲ್ಲ ನೋಡಿ ಎಕ್ಸ್ಪಲ್ಸ್ ಅಂತ ಗೊತ್ತಾಗುತ್ತೆ. ಯಾಕಂದರೆ ಹೀರೋ ಅಂತಲೇ ಇದೆ ಅಲ್ಲ ಅಲ್ಲಿ. ಇಂಜಿನ್ ಕೇಸೆಲ್ಲ ಚೇಂಜ್ ಮಾಡಿಬಿಟ್ರೆ ಗೊತ್ತಾಗೋದಿಲ್ಲ ಇದು. ಸೊ CRF kit ಹಾಕಿದ್ದಾರೆ. ಸೊ ಇವರು ಬಂದು ಎಕ್ಸ್ಪಲ್ಸ್. ಇವತ್ತು ಇವ್ರ ಜೊತೆ ರೈಡ್ ಹೋಗ್ತಾ ಇದ್ದೀನಿ. ಇವ್ರು ಯಾರು ಅಂತ ಕೇಳ್ಬೋದು ನೀವು, ಯಾರಪ್ಪ ಇದು ಸಡನ್ನಾಗಿ ನಿಮ್ಮ ಚಾನಲಲ್ಲಿ? ಯಾಕಂದರೆ ನೀವೆಲ್ಲ ನೋಡ್ತಾ ಇದ್ದೀರಿ ನಮ್ಮ ಚಾನಲೆಲ್ಲ, ನಮ್ಮದೇ ಒಂದು ಟೀಮ್ ಇತ್ತು. ಸೊ ಈ ಥರ ಬೈಕ್ ಎತ್ಕೊಂಡು ಮೂಡಿಗೆರೆಯಲ್ಲಿದ್ದೀವಿ ಈಗ. ಸೊ ಇವ್ರು ಯಾರು ಹೇಳಿ?
Off road Kannadiga.
Off road Kannadiga, off road Kannadiga ಅಂತ. ಸೊ ತುಂಬ ದಿನಗಳಿಂದ ಇವ್ರದ್ದೆಲ್ಲ ನಾವು ನೋಡ್ತಾ ಇದ್ದೋ ಮತ್ತು ಇವರು ನಮ್ಗೆ ಇವ್ರಿಗೂ ಗೊತ್ತು ನಾನು.
ನಾನು ಇವ್ರದ್ದು ಫ್ಯಾನ್ ಬಾಯ್ ಆಕ್ಚುಲಿ.
ಸೊ ನನ್ಗೆ ಹಿಂಗೆ ಹಾಗೆ ಇವ್ರು ಮಾಡೋ ರೈಡ್ಗಳೆಲ್ಲ ನೋಡ್ಕೊಂಡಿದ್ದೆ. ಒಂದ್ಸಲ ಹಂಗೆ ಮಾಮೂಲಿ ನಾವಿಬ್ರು ಮೆಸೇಜ್ಗಳು ಮಾಡ್ಕೊಂಡಾಗ ಗೊತ್ತಾಯ್ತು, ಒಂದು ರೈಡ್ ಮಾಡೋಣ ಅಂತ. ಯಾಕಂದ್ರೆ ಇವ್ರು ಒಳ್ಳೊಳ್ಳೆ ಆಫ್ ರೋಡ್ಗಳು ಮಾಡ್ತಾಯಿದ್ರು. ಅದರಲ್ಲಿ ಹೆಸರು ಬೇರೆ ಆಫ್ ರೋಡ್ ಕನ್ನಡಿಗ ಅಂತಿತ್ತು. ನಮಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಯಾಕಂದರೆ ನಾವು ಎಕ್ಸ್ಟ್ರೀಮ್ ಅಡ್ವೆಂಚರ್ ಎಲ್ಲ ಮಾಡ್ತಾನೆ ಇರ್ತೀವಿ. ಬಟ್ ನಮ್ಗೇನಾಗುತ್ತೆ ಅಂದರೆ, ಗ್ರೂಪು ಅಂತ ಬಂದಾಗ, ಕ್ಲಬ್ಬು ಅಂತ ಬಂದಾಗ ಅವ್ರಿಗೆ ಹೆಲ್ಪ್ ಮಾಡೋದು ಮತ್ತು ಅವ್ರನ್ನ ರೆಸ್ಕ್ಯೂ ಮಾಡೋದೆಲ್ಲ ಆಗ್ಬಿಡುತ್ತೆ, ಏನಾದರೂ ಬಿದ್ದರು ಎದ್ರು ಅಂತ. ಸೊ ನಾವು ಎಂಜಾಯ್ ಮಾಡೋಕ್ಕಾಗ್ತಿರ್ಲಿಲ್ಲ, ಫನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಫುಲ್ ರಿಯಲ್ ಅಡ್ವೆಂಚರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಕಾರ್ಕಳ ಕಡೆ ಹೊರಟಿದ್ದೀವಿ. ಒಂದು ಒಳ್ಳೆ ಅಡ್ವೆಂಚರ್ ರೈಡು, ಚಿತ್ತಲ್ ಪತ್ತಲ್ ಮೆಂಟಲ್ ಆಗಿರ್ತದೆ. ಮಳೆಗಾಲ ಬೇರೆ, ನೋಡೋಣ. ನೋಡಿ, ಹೇಳಬೇಕು ನಿಮ್ಗೆ ಗಾಡಿ ಬಗ್ಗೆ, ರೀಸೆಂಟ್ಲಿ ಮಾಡಿಫಿಕೇಶನ್ ಮಾಡಿಸಿದ್ದು.
ಆಕ್ಚುಲಿ ಇದು ಕಸ್ಟಮ್ ಮೇಡ್, ಅಂದ್ರೆ ಎಕ್ಸ್ಪಲ್ಸ್ದೇ ಎಲ್ಲ. ಅಂದರೆ ಬೇಸಿಕ್ ಆಗಿ ಇನ್ನೂ ಜಾಸ್ತಿ ಏನು ಚೇಂಜ್ ಮಾಡಿಲ್ಲ, ಜಸ್ಟ್ ಒಂದು ಬಾಡಿ ಕಿಟ್ ಅಷ್ಟೇ ಚೇಂಜ್ ಆಗಿದೆ. ಇನ್ನ ಬೇರೆ ಎಲ್ಲ ಚೇಂಜ್ ಮಾಡೋದಿದೆ, BRT kit ಎಲ್ಲ ಹಾಕೋದಿದೆ.
CRF kit.
ಸೊ ಇದು ನೆಲಮಂಗ್ಲ ಹತ್ರ ನಮ್ಮ ಜುಮನ್ ಬಾಯ್ ಅಂತ ಅವ್ರು ಕೊಟ್ಟಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮಗೆ ಯೂಶ್ವಲಿ ಇದೊಂದು ಸ್ಪೇಸ್ ಖಾಲಿತ್ತು. ಅಂದರೆ ಚಿಕ್ಕ ಚಿಕ್ಕ ಡೀಟೇಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂದರೆ, ಇದು ಪ್ಯೂರ್ ಡರ್ಟ್ ಬೈಕ್ ಥರನೇ ಫೀಲ್ ಆಗುತ್ತೆ ನೋಡಿ. ಇದು ರೈಟ್ ಸೈಡ್ ಮೌಂಟ್ ಆಗಿದೆ. ಸೊ ಇದೆಲ್ಲ ಚಿಕ್ಕ ಚಿಕ್ಕ ಫೀಲ್, ಬಟ್ ಜಾಸ್ತಿ ಅಂತ ಇಲ್ಲ. ನಿಮಗೆ ಇನ್ನೊಂದು 3-4 ತಿಂಗಳು ಆದಮೇಲೆ ಇದ್ರ ಪವರ್ ಗೊತ್ತಾಗುತ್ತೆ. ಇವಾಗ ಜಸ್ಟ್ ನಿಮಗೆ ಸೌಂಡ್ ತೋರಿಸ್ತೀನಿ.
ಸೌಂಡ್ ತೋರಿಸು. ಸ್ಟ್ಯಾಂಡ್ ಸೆನ್ಸರ್ ಹೆವಿ ಇದೆ. ಸೂಪರ್ ಇದೆ. ಇನ್ನೇನಿಲ್ಲ, ಇವತ್ತು ಈ ವ್ಲಾಗಲ್ಲಿ ನಾವು ಮಾಡೋ ರೈಡ್ಗಳು ಇವ್ರ ಜೊತೆ ಮಾಡ್ತೀನಿ. ಮತ್ತು ಇನ್ನೂ ಬಾಯ್ಸು ಜಾಯ್ನ್ ಆಗ್ತಾರಲ್ಲ ಇದಲ್ಲ ಸರ್, ಕಾರ್ಕಳ ಹತ್ರ, ಇದು ಬಜ್ಗುಳಿ ಹತ್ರ. ಸೊ ಬಜ್ಗುಳಿ ಹತ್ರ ಜಾಯ್ನ್ ಆಗ್ತಾರೆ ಅಲ್ಲಿ ನಾವು ಒಂದು ಬಾಯ್ಸ್ಗಳು. ಸೊ ನಾನು ಮಾಮೂಲಿ ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಾ ಇದ್ದೀನಿ. ಟೆಂಟು ತೊಗೊಂಡಿದ್ದೀವಿ ಕ್ಯಾಂಪಿಂಗ್ ಮಾಡೋಣ ಅಂತ. ಸೊ ಇದು ಬಂದು ಫುಲ್ಲು ಕ್ಯಾಂಪಿಂಗ್ ರೈಡ್ ಇರುತ್ತೆ. ನೋಡೋಣ, ವಾಚ್ ಮಾಡ್ತಾರೆ, ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ. Let's go.
ಸೊ ಚಾರ್ಮುಡಿ ಘಾಟ್ ಇಳಿದಿದ್ದೀವಿ. ಫುಲ್ ಇಳಿದ ಮೇಲೆ ಬ್ರೇಕು ಫುಲ್ಲು ಹೀಟ್ ಆಗಿಬಿಟ್ಟು ಇದಾಗೋಯ್ತು, ಬ್ರೇಕ್ ಫೇಲ್ ಥರ ಆಗೋಯ್ತು. ಫಸ್ಟ್ ಟೈಮ್ ನಂಗೆ ಆಗಿದ್ದು. ಆಮೇಲೆ ನೋಡಿದ್ರೆ ಡಿಸ್ಕು ಫುಲ್ಲು ಬಿಸಿ ಆಗ್ಬಿಟ್ಟಿತ್ತು. ಒಂದು ಟೀ ಹಾಕ್ಕೊಂಡು ಇಲ್ಲೇ ಒಂದು ಟೀ ಕುಡಿದ್ಬಿಟ್ಟು ಹೋಗ್ತಾ ಇದ್ದೀವಿ. ಫುಲ್ಲು ಮಳೆ ಫುಲ್ಲು. ಅಂದರೆ ಇಲ್ಲಿಗೆ ಎಂಟ್ರಿ ಆಗ್ತಿದ್ದಂಗೆ ಸ್ವಲ್ಪ ಲೈಟು, ಬಟ್ ಆದರೆ ಹೋಗ್ತಾ ಹೋಗ್ತಾ ಹೇಳೋಕ್ಕಾಗಲ್ಲ ಹೆಂಗಿದೆ ಅಂತ. ಫುಲ್ಲು ಮಳೆ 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 ಚಾರ್ಮಡಿ. ಬಟ್ ಒಳ್ಳೆ ಸೀನ್ ಇತ್ತು ಮಾತ್ರ. ಚಾರ್ಮುಡಿ ಮಾತ್ರ ಬ್ಯೂಟಿಫುಲ್ ಆಗಿತ್ತು. ಯಾವಾಗಲೂ ಮಳೆಗಾಲದಲ್ಲಿ ಮಾತ್ರ ಚಾರ್ಮುಡಿ, the beauty of Charmadi ಅಂತಲೇ ಕರಿಬೋದು. ಸೂಪರ್. ಸೊ ಬಜಗುಳಿ ಹತ್ರ ಬಂದಿದ್ದೀನಿ. ಒಂಚೂರು ನಕಲ್ಗಡ್ ಲೂಸ್ ಆಗಿತ್ತು, ಟೈಟ್ ಮಾಡಿಸ್ಕೊಂಡೆ. ಸೊ ಇವಾಗ ಇಲ್ಲಿಂದ ಎಷ್ಟು ಜನ ಜನ ಆಗ್ತಾರೆ ಬ್ರೋ? ರಿಟರ್ನ್ ಮಾಡಕ್ ಹೋದ್ರೆ ಹೊಟ್ಟೋಗ್ಬಿಟ್ರಾ? ಅವ್ರಿಗೆ ಗೊತ್ತಿಲ್ವಾ ಇಲ್ಲಿರೋದು?
ಹೋದ ಸೀದಾ ಹೆಂಗ್ ಹೋದ ನೋಡಿದ್ರ?
ನೋಡಿದೆ, ಇಲ್ಲಿಂದ ಹೋದ್ರು.
ಲೈಕ್ ವೆರಿ ಇದು private property first of all. ಅಲ್ಲಿ ಹೋಗಿ ಬರೋಣ. ನೀರು ಏನಾದ್ರು ವಾಟರ್ ಫ್ಲೋ ಸ್ವಲ್ಪ ಕಡಿಮೆ ಇದ್ರೆ ಹೋಗೋಣ ಒಳಗೆ, ಇಲ್ಲ ಅಂದ್ರೆ ಜಾಸ್ತಿ ಇದ್ರೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ನಿಂತ್ಕೊಂಡ್ಬಿಡುತ್ತೆ.
ನೋಡೋಣ. ಅಲ್ಲಿನ ಸಿಚುವೇಶನ್ ನೋಡೋಣ.
ಹಾ, ಅದಾದ್ಮೇಲೆ ಅಲ್ಲಿ ಹೋಗ್ತೀವಿ.
ಬರ್ಲಿ, ಬಾಯ್ಸ್ ಬರ್ತಾರೆ ಇನ್ನು. ಹ್ಞೂ, ಮಳೆ ಮಳೆ ಬರ್ತಾನೇ ಇದೆ. ಫುಲ್ಲು 1 ಗಂಟೆ ಆಗಿದೆ. ಒಳ್ಳೊಳ್ಳೆ ಸ್ಪಾ ಒಂದು ಬಾಂದಿವೆ, ಒಳ್ಳೊಳ್ಳೆ ಜಾಗಗಳಿಗೆ ಹೋಗಿದ್ದು.
ಹೋಗ್ತಿದ್ದೀನಿ ಹಂಗೆ ಹೋಗ್ತಿದ್ದ
ಹಾಯ್.
ಗೊತ್ತಲ್ಲ ಯಾರು?
ಎಕ್ಸ್ಪಲ್ಸು ಎಕ್ಸ್ಪಲ್ಸು ಎಲ್ಲಾದ್ರೂ ಎಕ್ಸ್ಪಲ್ಸೆ. ಮಜಾ ಮಾಡೋಕ್ಕೆ ಎಕ್ಸ್ಪಲ್ಸೆ ಗುರು. ಹೆಸರು ಹೇಳ್ಬೇಕು.
ಅಕ್ಷಯ್.
ಅಕ್ಷಯ್, ಸೂಪರ್.
ಫುಲ್ ಫುಲ್ ಫೇಸ್ನ ನೋಡ್ಕೊಂಡಿರಿ ಎಲ್ಲರೂ.
ಜಾಸ್ತಿ ಜಾಸ್ತಿ ಮಾತಾಡಲ್ಲ.
ಒಂದಲ್ಲ ಒಂದ್ ಟೈಮಲ್ಲಿ ಗೊತ್ತಾಗುತ್ತೆ ಎಷ್ಟು ಫೇಮಸ್ ಆಗ್ತಾನೆ ಅಂತ.
ಜಾಸ್ತಿ ಮಾತಾಡಲ್ಲ ಅನ್ಸುತ್ತೆ.
ಇಲ್ಲ
ಇಲ್ಲ, ಮಾತಾಡಲ್ಲ. ಬಜಗುಳಿ ಸರ್ಕಲ್ ಇದ್ದೀವಿ. ಸೊ ಇನ್ನೇನು ಟೈಮ್ ಆಯಿತು, 1:30. ಒಟ್ಟಿಗೆ ಊಟ ಮಾಡ್ಕೊಂಡೆ ಹೋಗೋಣ ಅಂತ. ಥರ ಹಳೇ ಹೋಟ್ಲು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಈ ಥರ ಹೋಟ್ಲುಗಳಲ್ಲೇ ತಿನ್ಬೇಕು ಔಟ್ಸೈಡ್ ಬಂದರೆ ಯಾವತ್ತಾದ್ರೂ. ಸೊ ಒಳ್ಳೆ ರುಚಿ ನೋಡಿ ಮೀನು ಊಟ. ನಾನು ಇವತ್ತು ಈಗ ಬ್ಯಾಟಿಂಗ್ ಬಾರಿಸ್ತೀನಿ ಬಾಯ್ಲ್ಡ್ ರೈಸ್ನ. Boiled rice, fish, full batting. ವೈಬೇ ಬೇರೆ, ವೈಬೇ ಬೇರೆ ಇಲ್ಲಿ.
ಹಾಂ, ಅದು ಇದಾಗಿದೆಯಲ್ಲ, ಮಾಡಿಫಿಕೇಶನ್ ಆಗಿದೆಯಲ್ಲ ಥ್ರಾಟಲ್ ಬಾಡಿ. ಹಾಂ, ನಿಮ್ದ? ಅಯ್ಯೋ, ನೋಡಿ, ಸ್ಟಿಕ್ ಸ್ಟಾರ್ಟ್ ಮಾಡಿ. ಸೊ ಫುಲ್ಲು ಒಳ್ಳೆ ಕ್ರೇಜಿ ಎಕ್ಸ್ಪೀರಿಯನ್ಸ್ ಇತ್ತು ವಾಟ್ರಲ್ಲಿ ಹೋಗಿ. ನೀರೆಲ್ಲ ಹೋಗ್ಬಿಟ್ಟು ನೋಡಿ ನನ್ನ ಗಾಡಿ ಎಲ್ಲ, ಗಾಡಿ ಇರಲಿ, ನನ್ನ ಶೂಸ್ ನೋಡಿ ಫುಲ್ಲು ನೀರು ಹೋಯ್ತು. ಒಂದು ಗಾಡಿ ಬರ್ತಾ ಇದೆ, ಪಾಚಿ ಇದು ಜಾರುತ್ತೆ. ಇಲ್ಲ, ಈ ಸೈಡಲ್ಲಿ ಮಾತ್ರ.
ಇದೆ. ಅದಕ್ಕೆ ಸ್ವಲ್ಪ ಗ್ರಾಸರೀಸ್ ಬೇಕು, ಸ್ವಲ್ಪ ಲೈಟ್ ಲೈಟು ಮ್ಯಾಗಿ ಗೀಗಿ ಆ ಥರ. ಅದಕ್ಕೆ ನಾವು ಹೋದ್ರೆ ಎಲ್ಲ ಹಾಳಾಗೋಗುತ್ತೆ. ಇಲ್ಲಿಂದಲೇ ಹೇಳೋಣ ಅವ್ರಿಗೆ, ಅವರೇ ಕೊಡ್ತಾರೆ. ಫುಲ್ಲು ನೀರಿದೆ ಅದಕ್ಕೆ. ಪಾಪ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಷ್ಟೇ. ಈ ಪಾಪ ಇಲ್ಲಿ ನೋಡಿ, ಅವ್ನು ಓಡಾಡಿದ್ರೆ ಪಚ ಪಚ ಅಂತ ನೀರು ಬರ್ತಿದೆ. ಮಜಾನೋ ಮಜಾ. ಇನ್ನೂ ಸ್ವಲ್ಪ ಹುಡುಗರು ಜಾಯ್ನ್ ಆಗ್ತವ್ರೆ ಬಾಯ್ಸ್. ಹಾಯ್. ಇಲ್ಲ. ಹೌದಾ, ಇಲ್ಲಿಂದನಾ? Hi Prashant. Okay okay. So ಇವಾಗ ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟು. ಸೊ ಏನು ಅಂದರೆ ಅಲ್ಲಿ ಒಂದು ತಾತ ಇದ್ದಾರೆ, ತುಂಬ ಊರಲ್ಲಿ ಎಷ್ಟೋ ವರ್ಷದಿಂದ ಮದುವೆ ಆಗಿಲ್ಲ, ಒಬ್ಬರೇ ಇದ್ದಾರೆ. ಎಷ್ಟು ಒಂದು 40, ತುಂಬ ಒಂದು 70 ವರ್ಷದಿಂದ ಇರಬೇಕು ಅನ್ಸುತ್ತೆ. ಯಾವುದೇ ಥರ ಇಲ್ಲ. ಇವಾಗ ಅವ್ರನ್ನು ಅಲ್ಲೇ ಹೋಗ್ತೀವಿ. ತುಂಬ ಥರ ಯಾವುದೇ ಥರ ಕರೆಂಟ್ ಇಲ್ಲ ಅವ್ರಿಗೆ, ಫೆಸಿಲಿಟಿ ನೋಡಿದ್ದೀರ ಈ ಥರ ಫುಲ್ ಆಫ್ ರೋಡಾ? ಓಕೆ, ಸೂಪರ್, ಜಾಲಿ ಹಂಗಾರೆ. ಸೊ ಇಷ್ಟೋ ತನಕ ಟಾರ್ ಮ್ಯಾಕ್ ಇತ್ತು, ಸಿಮೆಂಟು ಇತ್ತು. ಸೊ ಅದೇ ತಾತನ ಅಲ್ಲೇ ಇರೋದು, ಅವ್ರ ಒಂದೇ ಮನೆ ಇರೋದು ಇದು ಈ ರೂಟಲ್ಲಿ, ಅವರೊಬ್ಬರೇ ಇರೋದು. ಸೊ ಮದುವೆ ಆಗಿಲ್ಲ. ಸೊ ಈಗ ನೀವು ಹೋಗ್ತಾ ಇದೀವಲ್ಲ ಜಾಗದಲ್ಲಿ, ನೀವು ಅಲ್ಲೇ ತಾನೇ ಸ್ಟೇ ಮಾಡ್ತೀರಾ? ನಿಮ್ಮ ಊರು ಇರೋದು ಅಲ್ಲೇನೆ? ಟೋಟಲ್ ಎಷ್ಟು ಮನೆ ಇದೆ ಅಲ್ಲಿ?
ಒಟ್ಟು 7 ಇದೆ.
7 ಮನೆ, ಆ ತಾತ ಮನೆ ಸೇರಿ 7 ಮನೆ. ಓಕೆ, ಹಿಂಗೆ ಇಲ್ಲಿಂದ ಆಫ್ ರೋಡೇ.
ಹೌದಾ?
ಹೆಂಗೆ ನೀವು ಇದ್ದೀರಾ ಇಲ್ಲಿ?
ತೊಂದರೆ ಇಲ್ಲ, ನಾವು ಇದೀವಲ್ಲ.
ಮಾಮೂಲಿ ಎಲ್ಲ? ಹಾಂ?
ಮೊದಲಿಂದ ಇದ್ದೀವಿ.
ಮೊದಲಿಂದ ಇದ್ದೀರಾ. ಓಕೆ. ವ್ಯವಸಾಯ ಇಲ್ಲಿ?
ವ್ಯವಸಾಯ ತೋಟ ಮಾಡಿ.
ಅದೇ ಅಡಿಕೆ?
ಹಾಂ, ಅಡಿಕೆ ಮಾಡಿ.
ಅಡಿಕೆ. Okay, super. ನಿಮ್ಮ ಹೆಸರು?
ರಾಕೇಶ್.
ರಾಕೇಶ್.
The real hero Prashant ಇಲ್ಲಿದ್ದಾನೆ ನೋಡಿ.
ನೀವೇನಾ?
So the real adventure. ಓಹೋ, ಬಂಡೆ ಬಂಡೆ ಬಾಬಾ. ಮಳೆ ಸ್ಟಾರ್ಟ್ ಆಗೋಯ್ತು. ಇಲ್ಲ, ಇಲ್ಲಿ ಹೋಯ್ತಾ ಆಯ್ತಾ ಕೆಸರು. ಮಳೆ ಮಳೆ ಪಾಪ. ಓ ಓ, ಮಳೆ ಮಳೆ ಜೊತೆ ಪಾಯಸ, ಡೈರಿ ಮಿಲ್ಕು. ಅಲ್ಲಿ ಓಯ್ ಓಯ್ ಓಯ್, ವಿಷಯ ಯಾಕೋ ಹೇಳಿದೆ ತಪ್ಪಾಯ್ತಾ? ಚೆನ್ನಾಗಿ ಓಡಿಸ್ತಾ ಇದೆಯಾ ಅಂತ. ಗುರು ಫೈನಲಿ ಬಂದು ಊರಿಗೆ. ನೋಡಿ, ಈ ಥರ ಮನೆಗಳಿರೋದು. ಸೊ ನೋಡಿ, ಇಲ್ಲಿ ಒಂದು 6 ಮನೆ ಇದೆ. ಇಲ್ಲಿಂದ 2 ಕಿಲೋಮೀಟರ್ ತಾತನ ಮನೆ ಇನ್ನೂ ಟಾಪಲ್ಲಿ ಇದೆ ಅಂತೆ. ತಾತನ ಮನೆ ಇನ್ನೂ ಟಫ್ ಇದೆಯಂತೆ. ಅವರು ಅದೇನು ತಾತ ಇದ್ದಾರಲ್ಲ ಅಲ್ಲಿ ಒಬ್ಬರು, ತುಂಬ ಒಬ್ಬರೇ ಒಂಟಿ ಮನೇಲಿ ಒಬ್ಬರೇ ಇರೋದು ಅವರು ಎಷ್ಟೋ ವರ್ಷದಿಂದ. ನೋಡೋಣ, ಮಾತಾಡ್ಸೋಣ. ಹೆಂಗಿದೆ ಗುರು ಜಾಗ ಇದು, ನೆಕ್ಸ್ಟ್ ಲೆವೆಲು. ಆಫ್ ರೋಡ್ ಅಂತೂ ಚಿಂದಿ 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 ಚಿಂದಿ, ಮೆಂಟಲ್ ಆಗಿ ಹೋಗ್ತೀರ ಬಂದ್ಬಿಟ್ರೆ ಮಾತ್ರ.
ಗೊತ್ತಾಯ್ತು ಗೊತ್ತಾಯ್ತು, ಹಿಂದೆ ಬಂದು
ಗಾಡಿ ಅಲ್ಲಿಗೆ
ಫುಲ್
ನನಗೂ ಆಯ್ತು ಒಂದ್ಸಲಿ.
ನಾನಾಗಿ ಸ್ವಲ್ಪ
ಏಯ್! ಏಯ್! ನೋಡಿ, ಮರ ಬಿದ್ದಿದೆ, ತೂರ್ಕೊಂಡು ಹೋಗ್ಬೇಕು. ಹಾ, ಈ ಥರ ಬಂದರೆ ನೀವೇ ಕಡಿಬೇಕಲ್ಲ ಮರ ಎಲ್ಲ, ನೀವೇ ಬಂದು ಕಡಿಬೇಕು. ಪಾಪ ನೋಡಿ, ಮರ ಬಿದ್ದರೆ ಇವರೇ ಕಡಿಬೇಕು.
ಬೆಂಡ್ ಮಾಡ್ಬೇಕಾ? ಅಲ್ಲ ತಾತ ನೋಡಿ, ತಾತ ನೋಡಕ್ ಹೋಯ್ತಾ ಇರೋದು ನಾವು. ತಾತ ನೋಡಕ್ಕೆ ಎಷ್ಟು ಕಷ್ಟ ಪಡ್ತಾ ಇದೀವಿ, ತಾತ ಜಾಲಿ ಓಡಾಡ್ಕೊಂಡು ಹೋಗಿರ್ತಾರೆ ನೋಡಿ. ವಾ, ನನ್ ಟವರ್ ಟಚ್ ಆಯ್ತದೆ
ಇಲ್ಲ, ಬಗ್ಗಿಸಿ ಬಗ್ಗಿಸಿ ಇಳಿಸಿ ಇಳಿಸಿ ಒಂದು
ಅಷ್ಟೇ, ಬಗ್ಸ್ಬೇಕಷ್ಟೇ.
ಮೊಬೈಲ್ ಕೊಡಿ, ಮೊಬೈಲ್ ಕೊಡಿ.
ಬ್ರೋ,
ಜಾಗ ಬಿಡಿ, ಇವಾಗ ಬಿಡಿ, ಹೇಳ್ಕೊಳ್ಳಿ.
ಯಾವ ಬಿಡ್ಲಿ ಬ್ರೋ,
ನಿಮ್ದು ಮೊಬೈಲ್ ಕೊಡಿ ಇಲ್ಲಿ.
ಇಟ್ಕೊಳ್ಳಿ ಒಂದು ನಿಮಿಷ.
ಅಯ್ಯಪ್ಪ,
ನಿಮ್ದು ಮೊಬೈಲ್
ಹೇಳಿ
ಹೆಂಗಿದೆ ಬ್ರೋ?
ಏನ್ ಹೇಳೋದು, ಹೆಂಗಿದೆ ಅಂದ್ರೆ ಹೆಂಗೆ ಹೇಳಿದರು.
ಅಲ್ಲ, ನೀವು ಆಲ್ಮೋಸ್ಟ್ ಎಷ್ಟು ತುಂಬಾ 8 ಇಯರ್ಸ್
ಓ, ನೀರೆಲ್ಲ ಹೋಗ್ಬೇಕು. <laughs> ಜಾಲಿ ಆಗಲ್ಲ ಗುರು, ಆಗಲ್ಲ. ನೋಡಿ ಇಷ್ಟು ಬೆಳಕಿತ್ತು, ನಾ ಬಂದಾಗ ಹೆಂಗಿತ್ತು ಅಲ್ಲಿ ಕತ್ಲೆ ಫುಲ್ಲು. ಆ ಕಡೆಯಿಂದ ಬಂದಿದ್ದು. ಒಬ್ಬರೇ ಅವರೇ ಗುರು ಇಷ್ಟು ಕಾಡಲ್ಲಿ.
ದಟ್ಟ ಕಾಡಿನಲ್ಲಿ
ಇವರು ಬರ,
ಅತ್ತೆ
ಅವರೇ ಅಡುಗೆ ಮಾಡ್ಕೊಳ್ತಾರೆ, ಅವರೇ ಊಟ ಮಾಡ್ಕೊಳ್ತಾರೆ. ಅವ್ರಿಗೆ ಹೆಂಗೆ ಅಂತ.
ನಿಮಗೆ ತೊಂದರೆ ಇಲ್ಲಲ್ಲ?
ಇಲ್ಲ, ಏನಾಗಲಿಲ್ಲ.
ಫುಲ್ ಖುಷಿನಾ?
ತಾತ ನಿಮ್ಮ ಹೆಸರು?
ಖುಷಿ ಖುಷಿ.
ನಿಮ್ಮ ಹೆಸರು?
ಹಾಂ, ನಾರಾಯಣ.
ನಾರಾಯಣಪ್ಪ.
ಹೌದು, ನಾರಾಯಣ ಗೌಡ್ರು ನಾವು.
ನಾರಾಯಣ ಅಂತಲ್ಲ, ನಾರಾಯಣ ಗೌಡ್ರು.
ಹೌದು ಹೌದು.
ಓಕೆ.
ಹಾಂ ಹಾಂ, ಹಾಗೆ.
ಏನು ಏನು
ನನ್ನ ಫೇವ್ರೇಟ್ ತಾತ ಇವರು.
ಹೌದು.
ಅದೇ ಗೊತ್ತು, ಅದಕ್ಕೆ ನಿಮ್ಮ ತಾತನ ನೋಡೋಕ್ಕೆ ಬಂದಿದ್ದು ಇವತ್ತು. ನಿಮ್ಮ ಮೊಮ್ಮಗ ಬಂದವ್ರು ನೋಡಿ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ,
ಮತ್ತೆ ರಾತ್ರಿ ಅಡುಗೆ ಏನು ಮಾಡ್ಕೊಂಡಿದ್ದೀರಾ?
ಇಲ್ಲ, ಮಾಡಬೇಕಷ್ಟೇ ಇನ್ನು.
ನೀವೇ ಮಾಡ್ಕೋತೀರಾ?
ಹೌದೌದು.
ಎಷ್ಟು ವರ್ಷದಿಂದ ಇದ್ದೀರಾ ನೀವಿಲ್ಲಿ?
ನಾನು 60 ವರ್ಷ, 62 ವರ್ಷ ಆಯಿತು.
ಅದೇ ನೀವು ಹುಟ್ಟಾಗಿಂದ ಇಲ್ಲೇ ಇದ್ದೀರಾ?
ಹೌದು. ಅಲ್ಲ ಅಲ್ಲ, ಹುಟ್ಟಿದ ಇಲ್ಲೇ ಅಪ್ಪ ಅಮ್ಮ ತೀರಿದ್ರು, ನಾನು ಇಲ್ಲೇ ಇದ್ದೇನೆ. ಉಳಿದು ದನಗಳು ಸ್ವಲ್ಪ ಹೆಚ್ಚು ಹಾಗೆ ಉಳಿದು.
ಹಂಗೆ ಇದ್ದೀರಾ?
ಹೌದು.
ಮದುವೆ ಏನಾಗಿಲ್ಲ?
ಇಲ್ಲ ಇಲ್ಲ, ಮದುವೆ ಇಲ್ಲಿ ಉಳಿಯುವಾಗಿಲ್ಲ, ಹೋಗ್ಬೇಕೆ.
ಆದರೂ ನಿಮ್ಮ ಮೆಚ್ಕೋಬೇಕು, ನಿಮ್ಮ ದೇವರು, ನಿಮ್ಮ ಕಾಲು ಮುಗಿದ್ಬಿಡ್ತೀನಿ.
ಹೌದು. ಬೇಡ ಬೇಡ. ಆಯ್ತು.
ಯಾಕಂದರೆ ದೇವ್ರುಗಳು ಈ ಥರ ಜಾಗದಲ್ಲಿ ಇರೋದು, ಅದಕ್ಕೇನೆ.
ಅಲ್ಲ,
ಇದು ನೋಡಿ ಲೈಟ್ ಹಾಕಿದ್ರು ಮನೆ ಮುಂದೆನೆ, ಬಾಗಿಲು ಮುಂದೆನೆ ದನ ಕಟ್ಕೊಂಡವ್ರೆ.
ದನ ಇರುವುದದು, ದನ ಇರುವುದು.
ಹಾಂ, ಅದಿಲ್ಲತ್ತೆ.
ನೋಡಿ, ಒಂದು ವಿಶೇಷ ಏನಂತಂದ್ರೆ ಅವರು ಹಸುಗಳಿಗೋಸ್ಕರ ಸೊಳ್ಳೆ ಕಚ್ಚಬಾರ್ದು ಅಂತ
ಹಾಂ ಹಾಂ, ಬೆಂಕಿ.
ಹ್ಞೂ
ಬೆಂಕಿ ಹಾಕಿದ್ದಾರೆ. ಅಂದ್ರೆ ಅರ್ಥ
ಹೌದೌದು.
ಅಲ್ವಾ?
ಮಾಡ್ಕೊಳ್ಳಿ, ಅವರು ಅಂದ್ರೆ ಅವರು ಲಾಸ್ಟ್ ಟೈಮ್ ಹೇಳಿದ್ರು ಕೂಡ ಅವ್ರು ಇಲ್ಲಿ ಇರೋದೇ ಹಸುಗಳಿಗೋಸ್ಕರ ಅಂತ ಅಲ್ಲ.
ಹಾಂ ಹಾಂ, ಹೌದೌದು, ಅದೇ ಅಷ್ಟೇ.
ಹೌದಾ?
ಹೌದೌದು.
ನೀವಿರೋದೇ ಹಸುಗೋಸ್ಕರ.
ಹಾಂ, ನಮಸ್ಕಾರ. ಹೌದು. ಹಾಂ, ನಂದು ಇತ್ತು ಸ್ವಂತ ಹಸು ಇತ್ತು.
ಏನು ಗುರು, ಹಸುಗೆ ಸೊಳ್ಳೆಗಳು ಕಚ್ಚಬಾರ್ದು ಅಂದ್ಬಿಟ್ಟು ಬೆಂಕಿ ಹಾಕಿದ್ದಾರೆ.
ಹೌದೌದು ಹೌದು ಹೌದು ಹೌದು. ಹಾಂ
ಅವ್ರದ್ದು ಮನೆ ಇಷ್ಟೇ ನೋಡಿ, ನನ್ನ ಕೈ ಅಗಲ ಅಷ್ಟಿದೆ. ಒಂದು ಏನಿಲ್ಲ, ಒಂದು 6-7 ಅಡಿ ಇರ್ಬೋದು ಅಷ್ಟೇ, 8 ಅಡಿ ಇರ್ಬೋದು. ಆ ಕಡೆ ಎಷ್ಟಿದೆ ಗೊತ್ತಿಲ್ಲ.
ಹಾಂ, 8 ಅಡಿ ಉಂಟು. ಇದು ಏನಪ್ಪನವ್ರು ಮಾಡಿಕೊಟ್ಟಿದ್ದು.
ಹ್ಞೂ,
ಹಾಂ, ಪೊಲೀಸ್ ಇಲಾಖೆ.
ಪೊಲೀಸ್ ಯಾರು?
ಏನಪ್ಪ ಇದು ಮನೆ.
ಹಾ,
ಹಾಂ ಹಾಂ,
ಯಾವುದು
ಹಾಂ,
ಯಾವ್ದು ಎಣ್ಣೆ? ಹಾ,
ಆಯ್ತು. ಮೊನ್ನೆ ಒಂದು ರಾತ್ರಿ ಒಂದು ಇದೆ 6 ಗಂಟೆಗೆ. ಹೌದು, ಅವು
ನಾವು ನೈಟ್ ಬರೋಣ ಅನ್ಕೊಂಡ್ವಿ, ಆಮೇಲೆ ಮತ್ತೆ ಜಾಸ್ತಿ ಮಾಡಿ ಮತ್ತೆ.
ಕ್ರೇಜಿ ಗುರು, ಅದ್ಭುತ ವಿಸ್ಮಯ ಅಷ್ಟೇ, ಏನು ಹೇಳ್ಬೇಕಿಲ್ಲ. ಪ್ರಪಂಚ ಇನ್ನೂ ಹಿಂಗೆ ಈ ಥರ ಇದೆಯಾ ಅಂತ. ಲೈಟ್ ಈ ಗಾಡಿ ಇರಲಿ, ಲೈಟ್ ಸ್ವಲ್ಪ. ಅಲ್ಲಿಲ್ಲ, ನಾವು ಏನು ಲಗೇಜ್ ಇಟ್ಟಲ್ಲ ಅಲ್ಲೆಲ್ಲ ವಾಸ್ತವ್ಯ. ಇವತ್ತು ಇಲ್ಲಿ ಬೇರೆ ಕಡೆ ಡೆಡ್ಲಿ ಅಷ್ಟೇ. ಇವ್ರಿಗಿಂತ ಅವರು ತಾತಂಗಿಂತ ಡೆಡ್ಲಿ ಆಗೋರು ಇವರು. ಬಟ್ ಆದರೆ ಇವರು ಒಂಥರ ಎಲ್ಲ ಚೆನ್ನಾಗಿ ಮಾಡ್ಕೊಂಡವ್ರೆ. ಒಳ್ಳೆ ಅಡಿಕೆ ಬೆಳಗ್ಗೆ ತೋರಿಸ್ತೀನಿ, ಬೆಳಗ್ಗೆ ಲಾಗ್ನ ಮಿಸ್ ಮಾಡಿಬಿಡಿ ಅಷ್ಟೇ. ಇನ್ನೂ ಒಂದು ಥರ ಪ್ರಪಂಚ ಇಲ್ಲಿದೆ. ನಾನು ನೋಡ್ತಾ ಇದ್ದರೆ ಈ ನನ್ನ ಕಾಲಲ್ಲಿ ಜಿಗಣೆಗಳು ಕಚ್ತಾ ಇದೆ ಕಚ್ತಾ ಇದೆ, ನಾನು ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಹಾರ್ಮೋನಿಯಂ ಬಾರಿಸ್ತಾ ಇದೆ. ಇಲ್ಲೇ ಇರಲ್ಲ ಗಾಡಿ, ಗಾಡಿ ಇಲ್ಲೇ ಇರಲ್ಲ ಇವರೇ, ಗಾಡಿ ಇಲ್ಲೇ ಇರಲ್ಲ.
ಎಲ್ಲಿ ಬೈಕು?
ಏಯ್ ಏಯ್ ಹೋಯ್,
ನಾವಂದ್ರೆ ಓದ್ಲಿ ಸಣ್ಣ ಸೆಟ್ ಮಾಡಿ ಗಾಡಿ ನಿಂತದ
ಒಳ್ಳೆ ಇದು ಫುಟ್ಬಾಲ್ ಗ್ರೌಂಡ್ ಇದ್ದಂಗಿದೆ. ಫುಟ್ಬಾಲ್ ನೋ ನೋ, ಏಯ್ ಸುಮ್ಮನೆ ಇರಲ್ಲ, ಬನ್ನಿ ಬನ್ನಿ.